ನೋಡಿ ಸ್ನೇಹಿತರೆ, ಈಗ ಇಲ್ಲಿ ಒಂದು ಜೊತೆ ಒಳ್ಳೆ ಎತ್ತುಗಳಿದ್ದಾವೆ. ಇವು ಕೆಲಸಕ್ಕೂ ಮಾಡ್ತಾರೆ ಅಥವಾ ಶೋಕಿನೂ ಮಾಡ್ತಾರೆ, ಎರಡು. ನಿಮ್ಮ ಅಣ್ಣ? ಅಣ್ಣ, ನಿಮ್ಮ ಹೆಸರು ಹೇಳಿ, ಹಾಗೆ ನಿಮ್ಮ ಊರು ಹೇಳಿ.
ಗೋವಿಂದರಾಜು ಅಂತ ಹೇಳಿ, ಉಣ್ಣಿಗೆರೆ ನಮ್ಮದು.
ಸ್ವಲ್ಪ ಜೋರಾಗಿ ಮಾತಾಡಿ.
ಗೋವಿಂದರಾಜು ಅಂತ ಹೇಳಿ, ಸೊಂಡೆಗೊಪ್ಪದ ಹತ್ರ ಉಣ್ಣಿಗೆರೆ.
ಊರು? ಅಣ್ಣ, ಇವು ಎತ್ತು ಎಷ್ಟಲ್ಲವೆ ಈಗ?
ಎರಡೆರಡಲ್ಲು.
ಎರಡೆರಡಲ್ಲು. ಅಂದರೆ ಇವು ಇಲ್ಲಿ ನೀವು ಸಿದ್ಧಗಂಗಾ ಜಾತ್ರೆಯಲ್ಲಿ ಮಾರಕ್ಕೆ ತಂದಿದ್ದೀರಾ ಅಥವಾ ಶೋಕಿ ಕಾಂಪಿಟೇಷನ್ಗೆ?
ಮಾರಕ್ಕೆ ತಂದಿದ್ದೀವಿ.
ಮಾರಕ್ಕೆ. ಕಾಂಪಿಟೇಷನ್ಗೆ ಏನಾದ್ರು ಬಿಡ್ತೀರಾ?
ಕಾಂಪಿಟೇಷನ್ಗೆ ಏನು ಬಿಡಲ್ಲ.
ಅದಕ್ಕೆಲ್ಲ ಏನು ಬಿಡಲ್ಲ.
ಅಷ್ಟರೊಳಗಾಗಿ ಮಾರಿಬಿಟ್ರೆ ಇಟ್ಬಿಟ್ಟು ಹೊರ್ಟೋಗ್ತೀವಿ.
ಅಂದರೆ ಸೇಲ್ ಮಾಡ್ತೀರಿ ಅಥವಾ ಹಾಗೆ ವಾಪಸ್ ಹೋಗ್ತೀರಿ? ಅಂದರೆ ನಾವು ಇವಕ್ಕೆ ಮೇವೆಲ್ಲ ಏನೇನು ಕೊಡ್ತೀರಾ?
ಮೇವು ಬೂಸ, ರವೆ ಬೂಸ, ಚಕ್ಕೆ ಬೂಸ, ಹಿಂಡಿ,
ಹುಲ್ಲಲ್ಲಿ ಏನು ಹಾಕ್ತೀರಾ?
ರಾಗಿ ಹುಲ್ಲು.
ರಾಗಿ ಹುಲ್ಲು, ನೆಲ್ಲುಲ್ಲು. ಈ ಹಸಿ ಹುಲ್ಲೇನು ಹಾಕಲ್ಲ?
ಹುಲ್ಲೇನು
ನಾ ಇವರೆಲ್ಲ ಕೆಲಸ ಏನೇನು ಕೆಲಸ ಮಾಡಿದ್ದೀರಾ?
ಉಳುಮೆ ಮಾಡಿದ್ದೀವಿ.
ಉಳುಮೆ.
ಗಾಡಿ ಪಾಡಿ ಏನು ಹೊಡೆದಿಲ್ಲ, ಉಳುಮೆ ಮಾಡಿ.
ಇವು ಅಣ್ಣ ಬೆಲೆ ಏನು ಹೇಳ್ತಿದ್ದೀರಾ ಈಗ?
1.5 ಲಕ್ಷ ಹೇಳ್ತೀವಿ.
1.5 ಲಕ್ಷ. ಸುಳಿ ಎಲ್ಲ ಕರೆಕ್ಟಾಗವೆ.
ಎಲ್ಲ ಏನು ಮಾತಾಡಂಗಿಲ್ಲ.
ನೋಡಿ ಫ್ರೆಂಡ್ಸ್, ಇದು ಕೂಡ ಹೋರಿನೇ. ಇದು ಬಿತ್ತನೆಗೆ ಆಗಲ್ಲ, ಎತ್ತುಗಾದ್ರೆ ಒಳ್ಳೆ ಎತ್ತಾಗುತ್ತೆ ಇದು. ಸ್ವಲ್ಪ ಗಂಧೋಳು ಜಾಸ್ತಿ ಅದಕ್ಕೆ. ನೋಡ್ಬೋದು, ತುಂಬ ದನಗಳು ಸೇರಿದಾವೆ ಈ ಸಲ.
ನೋಡ, ನಿನ್ನೋರಿ ಮುಂದೆ ನಿಂತಿದ್ದೆ ನೋಡ.
ಹಾಂ, ನಿಮ್ಮ ಹೆಸರು?
ನಾಗರಾಜು, ಚೋಳನಗಿರಿ, ತಾರೀಕೆರೆ ಹೋಬಳಿ, ಬೆಂಗಳೂರು ಸೌತ್.
ನಾಗರಾಜು. ಯಾವೂರಣ್ಣ? ಚೋಳನಾಯಕನಹಳ್ಳಿ, ಬೆಂಗಳೂರು ಸೌತ್. ಅಣ್ಣ, ಇದು ಓರಿ ಎಷ್ಟಲ್ಲ ಐತೆ ಇದು?
ಇನ್ನೂ ಅಲ್ಲಾಗಿಲ್ಲ.
ಇನ್ನೂ ಅಲ್ಲಾಗಿಲ್ಲ, ಹಾಲು ಹಲ್ಕರು.
ಅಲ್ಲಲ್ಲ,
ಇದು ಹಸು ಮೇಲೆ ಬಿಡ್ತಿದ್ದೀರಾ? ಇನ್ನೂ ಬಿಡ್ತಾ ಇಲ್ಲ?
ಇನ್ನೂ ಅಲ್ಲಾಗತಕ ಬಿಡಲ್ಲ.
ಇನ್ನೂ ಅಲ್ಲಾಗೋರು ಬಿಡಲ್ಲ. ಇದಕ್ಕೆ ಮೇವೆಲ್ಲ ಏನು ಕೊಡ್ತೀರಣ್ಣ ತಿಂಡಿ?
ರವೆ ಬೂಸ, ಚಕ್ಕೆ ಬೂಸ, ಮುಸ್ಕಿನ ಜೋಳದ ಹಿಟ್ಟು, ಹಿಂಡಿ, ಮಾಮೂಲು ರಾಗಿ ಹುಲ್ಲು, ನೆಲ್ಲುಲ್ಲು.
ಆಮೇಲೆ ಹುಲ್ಲಲ್ಲಿ ರಾಗಿ ಹುಲ್ಲು, ನೆಲ್ಲುಲ್ಲು. ಅಂದರೆ ಇದಕ್ಕೆ ಹಸುಗೆ ಬಿಡಬೇಕು ಅಂದರೆ 2 ವರ್ಷ ಆಗಲೇಬೇಕು.
ಅಲ್ಲ ಆಗಬೇಕು 2 ವರ್ಷ, 2 ವರ್ಷ.
ಅದೇ ಅಲ್ಲಿ ಬೈತ್ರೇನೆ ಆಮೇಲೆ ಬಿಡೋದು ನೀವು. ಅಂದರೆ ಈ ಓರಿ ಕಟ್ಟೋಕ್ಕೆ ಅಂದರೆ ಏನೇನು ನೋಡ್ತೀರ ಅಲ್ಲಿ ಕ್ವಾಲಿಟೀಸ್?
ಮುಖದ ಮೇಲೆ ಡ್ರಾಪ್ ನೋಡ್ತೀವಿ, ಕೊಳ್ಳು ನೋಡ್ತೀವಿ, ಕಾಲು ಕಂಬ ನೋಡ್ತೀವಿ, ಹಿಂದೆ ಕೀಲು ನೋಡ್ತೀವಿ.
ಡ್ರಾಪ್ ಅಂದರೆ ರೇಖೆ,
ಬಾಲ ಸಣ್ಣ ಇರಬೇಕು, ಕೊಂಬು ಸಣ್ಣ ಇರಬೇಕು, ಕಿವಿ ಚಿಕ್ಕದಾಗಿರ್ಬೇಕು.
ಹಿಂದೆ ಪಂಚ್ ನೋಡ್ತೀವಿ, ಆಮೇಲೆ ಸುಳಿಗಳು ನೋಡ್ತೀರ.
ಇದು ಯಾವ ಊರಿಗೆ ಹುಟ್ಟಿದ್ದು ಅಂತ ಏನಾದ್ರು ಗೊತ್ತಾ?
ಮಾದಪ್ಪಣ್ಣ ರಾಜಣ್ಣವ್ರಿಗೆ.
ನಿಮ್ಮ ಸೈಡ್ ಅದು ಊರಿಗೆ. ನೀವು ಎಷ್ಟಕ್ಕೆ ತಂದಿದ್ದೀರಿ ಇದು?
ಮನೇಲಿ ಹುಟ್ಟಿದ್ದು.
ಮನೇಲಿ ಹುಟ್ಟಿದ್ದಾ? ಅಂದರೆ ಈಗ ಬೆಲೆ ಏನು ಹೇಳ್ತಿದ್ದೀರಿ ಇದು?
1.20.
1.20. ಇಲ್ಲಿ ಕಾಂಪಿಟೇಷನ್ಗೆ ಏನಾದ್ರು ಬಿಡ್ತೀರಾ ಇದು?
ಇಲ್ಲ, ಬಿಡಲ್ಲ.
ಏನು ಬಿಡಲ್ಲ.
ಟೈಮಿಲ್ಲ, ಹೋಗ್ತೀವಿ. ಇವತ್ತು ಇಲ್ಲ, ಇವತ್ತು ಹೋಗ್ಬಿಡ್ತೀವಿ, ರಿಟರ್ನ್ ಹೋಗ್ತೀವಿ.
ಸೇಲ್ ಮಾಡಿದ್ದೀರಾ? ಇವತ್ತು ಹೋಗ್ತೀರಾ? ನೋಡಿ ಸ್ನೇಹಿತರೆ, ಯಾವುದೋ ಒಂದು ಕರು ತುಂಬ ಒಳ್ಳೆ ಜಾತಿಲಿದೆ. ಎತ್ತಿಗಂತೂ ಮುಂದೆ ದೊಡ್ಡ ಚಪ್ರದ ಎತ್ತಾಗುತ್ತೆ. ನೋಡ್ಬೋದು, ಉದ್ದಪ್ಪನ ಎಲ್ಲ ತುಂಬ ಜೋರಾಗಿದೆ. ಬ್ರೀಡ್ ಅಂತೂ ತುಂಬ ಒಳ್ಳೆ ಬ್ಲಡ್ ಲೈನ್. ನಿಮ್ದು ಅಣ್ಣ ಕರು? ನಿಮ್ಮ ಹೆಸರು ಅಣ್ಣ?
ಗಿರೀಶ್.
ಗಿರೀಶ್. ಯಾವರು?
ಮಿತ್ತಿನಗೆರೆ.
ಮುತ್ತಿನಿಗೆ. ಅಣ್ಣ, ಇದು ಕರು ಎಷ್ಟು ತಿಂಗಳು ಇದು?
ಅಣ್ಣ, ಇದು ಒಂದು ವರ್ಷಕ್ಕಿನ್ನ 15 ದಿವಸ ಐತೆ.
ವರ್ಷ ಇನ್ನೂ ಆಗಿಲ್ಲ. ಅಣ್ಣ, ಇದು ಯಾವ ಊರಿಗೆ ಹುಟ್ಟೋದು ಅಂತ ಏನಾದ್ರು ಗೊತ್ತಾ?
ಅಣ್ಣ, ಓರಿ ಯಾವ್ದು ಹುಟ್ಟಿದೆ ಅಂತ ಗೊತ್ತಿಲ್ಲ, ನಾವು ತಂದಿರೋದು. ಅಲ್ಲೇ ನಮ್ಮ ಹಳ್ಳಿಲಿ ತಗೊಂಡಿದ್ದು.
ನೀವು ತಂದಿರೋದು. ಅಂದರೆ ಎಷ್ಟಕ್ಕೆ ತಂದ್ರಿ ನೀವು?
ಅಣ್ಣ, ನಮಗೆ 60,000 ಆಗೈತೆ.
60,000. ಅಂದರೆ ಈಗ ನೀವು ವ್ಯಾಪಾರ ಹೇಳ್ತಿರೋದು?
ನಾವೀಗ 95,000 ಹೇಳಿ.
95,000. ಅಂದರೆ ಇದು ಓರಿಗೆ ಅಥವಾ ಎತ್ತಿಗೆ ಇದು?
ಅಣ್ಣ, ಎತ್ತಿಗೆ ಇದು. ಬೀಜ ಹಾಕ್ಸಿ ಕೂಟ ಮಾಡಿ.
ಎತ್ತಿಗೆ. ಎತ್ತಿಗಾಗುತ್ತೆ. ತುಂಬ ಒಳ್ಳೆ ದೊಡ್ಡ ಚಾಪ್.
ಓರಿಗೂ ಆಗುತ್ತೆ, ಎರಡಕ್ಕೂ ಆಗುತ್ತೆ.
ಇನ್ನೂ ಸೇಲಾಗಿಲ್ಲ ಅಣ್ಣ ಇದು?
ಇನ್ನೂ ಸೇಲ್ ಆಗಿಲ್ಲ ಅಣ್ಣ, ಎಲ್ಲ 65.
65. ಸೇಲಾಗಿಲ್ಲ ಅಂದರೆ ವಾಪಸ್ ಮನೆಗೆ.
ವಾಪಸ್ ಮನೆಗೆ.